ನಮಸ್ತೆ ANAGHA KANNADA YouTube channel ಸ್ನೇಹಿತರೆ, ನಾನು ಸಂತೋಷ್. ಸ್ನೇಹಿತರೆ, ಈ ವಿಡಿಯೋ ಮಾಹಿತಿ RTI Right to Information Act 2005 ಅಂದರೆ ಮಾಹಿತಿ ಹಕ್ಕು 2005 ಕಾಯ್ದೆ. ಈ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ನಿಮಗೆ ಬೇಕಾಗಿರುವ ಮಾಹಿತಿಯನ್ನು ಪಡೆಯಬಹುದು. ಉದಾಹರಣೆ, ಒಂದು ಪೊಲೀಸ್ ಸ್ಟೇಷನ್ CCTV footage ಅನ್ನು ನೀವು ಈ ಮಾಹಿತಿ ಹಕ್ಕು ಅರ್ಜಿಯಲ್ಲಿ ಕೇಳಬಹುದು. ಈ ಮಾಹಿತಿ ಹಕ್ಕು ಅರ್ಜಿಯಲ್ಲಿ ಕೇಳಬಹುದಾದ ವಿಷಯಗಳು: ನಮಗೆ ಬೇಕಾಗಿರುವ document certify copy, email copy, ಅಭಿಪ್ರಾಯ ಸಲಹೆಗಳು ಕಾಪಿ, ಕಾಂಟ್ರಾಕ್ಟ್ ಒಪ್ಪಂದಗಳು ಮಾಹಿತಿ, ಪ್ರೆಸ್ ರಿಲೀಸ್ ಮಾಹಿತಿ, ಸರ್ಕಾರಿ ಉದ್ಯಮಿಗಳ ಲಾಗ್ಬುಕ್ ಮಾಹಿತಿ, ಸರ್ಕಾರಿ ಉದ್ಯಮಿಗಳ ಸಂಬಳ ಮತ್ತು ಅವರ ಎಜುಕೇಶನ್, ಪೊಲೀಸ್ ಸ್ಟೇಷನ್ನಲ್ಲಿರುವ ದೂರು ಕಾಪಿ, ಚಾರ್ಜ್ ಶೀಟ್ ಕಾಪಿ, ಗೂಂಡಾ ಲಿಸ್ಟ್ ಮಾಹಿತಿ, ನೀಡಿರುವ ದೂರಿನ ನವೀಕರಣ, ಆಸ್ತಿ ರಿಜಿಸ್ಟ್ರೇಷನ್ ಮಾಹಿತಿ, ಆಳುವ ರಾಜಕಾರಣಿಯ ಎಜುಕೇಶನ್, ಸಂಬಳ ಮತ್ತು ಆಸ್ತಿ ವಿವರ, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದ ಹಲವಾರು ವಿಷಯಗಳನ್ನು ನಾವು ಮಾಹಿತಿ ಹಕ್ಕು ಅರ್ಜಿಯಲ್ಲಿ ಕೇಳಬಹುದು. ಅರ್ಜಿ ಸಲ್ಲಿಸಿ 30 ದಿನಗಳ ಒಳಗೆ ಮಾಹಿತಿಯನ್ನು ಅರ್ಜಿದಾರರಿಗೆ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸಿರಬೇಕು. ಕೆಲವೊಂದು ವಿಷಯಗಳು ಮಾತ್ರ RTI ಅರ್ಜಿಯಲ್ಲಿ ಕೇಳಂಗಿಲ್ಲ. ವೈಜ್ಞಾನಿಕ ಸಂಶೋಧನೆ ಬಗ್ಗೆ, ರಾಷ್ಟ್ರೀಯ ಭದ್ರತೆ ಬಗ್ಗೆ ಅಥವಾ ಆರ್ಮಿ ಫೋರ್ಸ್ ಬಗ್ಗೆ ಮಾಹಿತಿ ಕೇಳಂಗಿಲ್ಲ. ಸ್ನೇಹಿತರೆ, ಎಲ್ಲ ಸರ್ಕಾರಿ ಕಚೇರಿಗಳು, ಪೊಲೀಸ್ ಸ್ಟೇಷನ್ನಲ್ಲೂ ಒಬ್ಬರು ಪಬ್ಲಿಕ್ ಇನ್ಫಾರ್ಮೇಶನ್ ಆಫೀಸರ್, ಸಾರ್ವಜನಿಕ ಮಾಹಿತಿ ಅಧಿಕಾರಿ ಎಂದು ನೇಮಿಸಿದ್ದಾರೆ. ಇವರ ಕೆಲಸ RTI ಅರ್ಜಿಗಳಿಗೆ 30 ದಿನದ ಒಳಗೆ ಕೇಳಿರುವ ಮಾಹಿತಿಯನ್ನು ಕಳಿಸಿರಬೇಕು. ಸ್ನೇಹಿತರೆ, ನೀವು ಕೇಳಿರುವ ಮಾಹಿತಿ 30 ದಿನದಲ್ಲಿ ನಿಮಗೆ ತಲುಪಿಲ್ಲ ಅಥವಾ ನಿಮಗೆ ತಲುಪಿರುವ ಮಾಹಿತಿ ತಪ್ಪಾಗಿದ್ದರೆ ಏನು ಮಾಡಬೇಕೆಂದು ಈ ವಿಡಿಯೋದ ಕೊನೆಯಲ್ಲಿ ಹೇಳುತ್ತೀನಿ. ಸ್ನೇಹಿತರೆ, RTI application ಹಲವಾರು ಜನರು ಪೋಸ್ಟಲ್ ಮೂಲಕ ಕಳಿಸ್ತಾರೆ. ಹಲವಾರು ಬಾರಿ ಈ ಪೋಸ್ಟಲ್ ಮೂಲಕ ಕಳಿಸುವ ಅಪ್ಲಿಕೇಶನ್ಗೆ ಉತ್ತರ ಸಿಕ್ಕಲ್ಲ. ಈ ಪೋಸ್ಟಲ್ ಮೂಲಕ ಕಳಿಸುವ ಅಪ್ಲಿಕೇಶನ್ಗೆ ಸ್ವಲ್ಪ ಶ್ರಮ ಜಾಸ್ತಿ. ಇದಕ್ಕೆ ತುಂಬಾ ಈಸಿ ಮೆಥಡ್ ಆನ್ಲೈನ್ ನಲ್ಲಿ ಮಾಹಿತಿ ಹಕ್ಕು ಅರ್ಜಿ ಹಾಕೋದು. ಇದರ ಲಾಭ ಸಮಯ ಮತ್ತು ಹಣ. ನಿಮ್ಮ ಮನೆಯಲ್ಲೇ ಇದ್ದು ಕೇವಲ 10 ರೂಪಾಯಿಗೆ ಈ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಸ್ನೇಹಿತರೆ, ನಿಮಗೆ ಆನ್ಲೈನ್ನಲ್ಲಿ RTI ಅರ್ಜಿ ಹಾಕಬೇಕೆಂದರೆ ಗೂಗಲ್ ಇದೇ ಥರ ಓಪನ್ ಮಾಡಬೇಕು. ಇಲ್ಲಿ RTI Karnataka ಎಂದು ಟೈಪ್ ಮಾಡಬೇಕು. ಆವಾಗ ನಮಗೆ ನೋಡಿ ಇಲ್ಲಿ RTI Karnataka, ಇಲ್ಲಿ ನೋಡಿ ಮಾಹಿತಿ ಹಕ್ಕು RTI Online Karnataka ಸರ್ಕಾರ, ಇದನ್ನು ಕ್ಲಿಕ್ ಮಾಡಬೇಕು. ಈಗ ನೋಡಿ ಈ ಒಂದು ಇಂಟರ್ಫೇಸ್ ಬರುತ್ತೆ.
ಈ ವೆಬ್ಸೈಟು ಇಲ್ಲಿ ಕನ್ನಡ ಎಂದಿದೆಯಲ್ಲ, ಇದು ಕನ್ನಡದಲ್ಲಿ ಇರ್ತದೆ ಮಾಹಿತಿ ಫುಲ್ಲು. ಇಲ್ಲೇ ಬಂದು ನಾವು ಕ್ಲಿಕ್ ಮಾಡ್ಕೊಂಬಿಟ್ರೆ ಇಂಗ್ಲೀಷ್ ಇದೆ. ಇಂಗ್ಲೀಷ್ ಪ್ರೆಸ್ ಮಾಡಿದ್ರೆ ಎಲ್ಲ ಮಾಹಿತಿಗಳು ಇಂಗ್ಲೀಷಿಗೆ ಕನ್ವರ್ಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, home, submit request, submit first appeal, view status, view history, ಇಂಥ ಎಲ್ಲ ಮಾಹಿತಿ ಇಲ್ಲಿ ಕಾಣುತ್ತೆ. ನಾವು ಏನು ಮಾಡಬೇಕು, ಇಲ್ಲಿದೆಯಲ್ಲ ಕ್ಲಿಕ್, ಇಲ್ಲಿ ನೋಡಿ ಕ್ಲಿಕ್ here, ಅಲ್ಲಿ ಕ್ಲಿಕ್ ಮಾಡಿದ್ಮೇಲೆ ನಮಗೆ ಎಲ್ಲ ಗೈಡ್ಲೈನ್ಸ್ ಇಲ್ಲಿ ಕಾಣುತ್ತೆ, ಯಾವ ಯಾವ ಡಿಪಾರ್ಟ್ಮೆಂಟಿಗೆ ನೀವು ಈ RTI ಅರ್ಜಿ ಕಳಿಸಬಹುದು ಎಂದು. 1657 ಇಲಾಖೆಗಳಿಗೆ ನಾವು ಅರ್ಜಿಗಳನ್ನು ಕಳಿಸಬಹುದು. ಮೊದಲು ಬರೋದು ಪೊಲೀಸ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟಿಂದ ಸ್ಟಾರ್ಟ್ ಆಗುತ್ತೆ. ಎಲ್ಲ ನಮ್ಮ ಕರ್ನಾಟಕದಲ್ಲಿರುವ ಎಲ್ಲ ಡಿಸ್ಟಿಕ್ಕು ನಾವು ಯಾವ ಮಾಹಿತಿ ಬೇಕಂದ್ರೂ ಕೇಳಬಹುದು. ಆಮೇಲೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೆಲವೊಂದು ವಿಷಯಗಳು ಇಲ್ಲಿ ನೋಡಿ. ಇಲ್ಲಿ ರೆಡ್ಡಲ್ಲಿ ಕ್ಲಿಕ್ ಮಾಡಬೇಕು. I have read and understand the above guidelines. ಎಲ್ಲ ಮಾಹಿತಿಗಳನ್ನು ಓದಿದ್ದೀನಿ, ಇದಕ್ಕೆ ನಾನು ಸಬ್ಮಿಟ್ ಮಾಡ್ತಾ ಇದ್ದೀನಿ. ಸಬ್ಮಿಟ್ ಮಾಡುವಾಗ ಇಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಇಂಟರ್ಫೇಸಲ್ಲಿ ನಿಮ್ಮ ಇಮೇಲ್ ID ಹಾಕಬೇಕು. ನಿಮ್ಮ ಪರ್ಸನಲ್ ಇಮೇಲ್ ID, ಯಾವ ಇಮೇಲಲ್ಲಿ ನಿಮಗೆ ಮಾಹಿತಿಗಳು ಬರಬೇಕು, ಯಾವ ಇಮೇಲಲ್ಲಿ ನಿಮಗೆ ಇದರ ಬಗ್ಗೆ ರಿಜಿಸ್ಟ್ರೇಷನ್ ನಂಬರ್ ಬರಬೇಕು, ಆ ಇಮೇಲ್ IDನ ನೀವು ಇಲ್ಲಿ ಹಾಕಬೇಕು. ಇಮೇಲ್ ID ಮಾತ್ರನೇ ಹಾಕೋದು, ನೀವು ಇಮೇಲ್ ID password ಯಾವುದು ಹಾಕಂಗಿಲ್ಲ. ಅದಾದಮೇಲೆ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಇಲ್ಲಿ ಹಾಕಬೇಕು. ಇಲ್ಲಿ ಈ ಮೊಬೈಲಿಗೆ ಮಾತ್ರ ನಿಮಗೆ OTP ಬರುತ್ತೆ. OTP plus ಎಲ್ಲ ನಂಬರ್. ಆಮೇಲೆ ಇಲ್ಲಿ ನೋಡಿ ಈ ಕ್ಯಾಪ್ಚಾ ಇಲ್ಲಿ ಹಾಕಬೇಕು. ಕೆಳಗಡೆ ಕಾಣುತ್ತಲ್ಲ ಈ ಕ್ಯಾಪ್ಚಾ, ಈ ಬಾಕ್ಸಲ್ಲಿ ಹಾಕಬೇಕು. ಆಮೇಲೆ ಇಲ್ಲಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡುವಾಗ ನಿಮ್ಮ ಮೊಬೈಲ್, ಯಾವ ಮೊಬೈಲ್ ನಂಬರ್ ನೀವು ರಿಜಿಸ್ಟರ್ ಮಾಡಿದ್ರೋ ಆ ಮೊಬೈಲಿಗೆ ಒಂದು OTP number ಬರುತ್ತೆ. ಆ OTP ನಂಬರನ್ನು ಇಲ್ಲಿ ನೀವು ಎಂಟರ್ ಮಾಡಬೇಕು. ಅದಾದಮೇಲೆ ಇಲ್ಲಿ ಕ್ಯಾಪ್ಚಾ ಇರ್ತದೆ. ಈ ಕ್ಯಾಪ್ಚಾನ ಈ ಬಾಕ್ಸಲ್ಲಿ ಎಂಟರ್ ಮಾಡಬೇಕು. ಇದು ಇಲ್ಲಿ ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ರೆ ಇಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, Online RTI request form. ನಾವು ಕನ್ನಡದಲ್ಲಿ ಬೇಕಂದ್ರೂ ಈ ಮಾಹಿತಿ ನೋಡ್ಕೊಬೋದು. ಎಲ್ಲ ಕನ್ನಡದಲ್ಲಿ ಇರ್ತದೆ ನೋಡಿ. ಇಲ್ಲಿ ಕಾರ್ನರ್ನಲ್ಲಿ ಕನ್ನಡದಲ್ಲಿ ನೋಡ್ಬೋದು. ಇಲ್ಲಿ ನಾವು ಇಂಗ್ಲೀಷಲ್ಲಿ ಪ್ರೆಸ್ ಮಾಡಿದ್ರೆ ಎಲ್ಲರಿಗೂ ನಾವು ಮಾಹಿತಿನ ತೋರಿಸ್ಬೋದು. ಸೊ ಇಲ್ಲಿ ನಾವು ಯಾರಿಗೆಲ್ಲ ಕಳಿಸ್ಬೇಕು ಅಂತ ಡಿಪಾರ್ಟ್ಮೆಂಟ್ಗಳಿರ್ತದೆ. ಮೊದಲು ಬರೋದು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಸ್ಟಾರ್ಟ್ ಆಗುತ್ತೆ. ನಾವು ಕರ್ನಾಟಕದಲ್ಲಿರುವ ಎಲ್ಲ ಜಿಲ್ಲೆಗಳಿಗೂ ನಮ್ಮ ಮಾಹಿತಿಯನ್ನು ಕಳಿಸ್ಬಿಟ್ಟು ತಗೊಳ್ಬೋದು. ಅವರು 30 ದಿನದಲ್ಲಿ ಮಾಹಿತಿ ಕೊಡಲೇಬೇಕು. ಕೊಟ್ಟಿಲ್ಲ ಅಂದರೆ ಅಪೀಲ್ ಆಗುತ್ತೆ, ಅವರಿಗೆ ಫೈನ್ ಬೀಳುತ್ತೆ. ತುಂಬ ವಿಷಯಗಳಿದೆ ಇದರಲ್ಲಿ. ಇಲ್ಲಾಂದರೆ ಹೈಕೋರ್ಟ್ಗೆ ಅವ್ರು ಜವಾಬ್ ಹೇಳಬೇಕು. ಇದೇ ಥರ ನಮ್ಮ ಎಲ್ಲ ಡಿಪಾರ್ಟ್ಮೆಂಟ್ಗಳು ಕಾಣಿಸ್ಬೋದು. ಇಲ್ಲಿ ಬ್ಯಾಂಗ್ಳೂರು BBMP ಇದೆ, ಯಾವ BMP West zone, Yelahanka zone, ಇಂಥ ಝೋನ್ಗಳಿರ್ತದೆ. ಎಲ್ಲ ನಾವು ಇಲ್ಲಿ ನೋಡ್ಕೊಬೋದು. ನೋಡಿ, ಎಲ್ಲ ಯಾವ ಡಿಪಾರ್ಟ್ಮೆಂಟ್ ಕಳಿಸ್ಬೇಕೋ ಆ ಹೆಡ್ ಡಿಪಾರ್ಟ್ಮೆಂಟ್ಗೆ ಹೋಗುತ್ತೆ. ಆವಾಗ ಆ ಹೆಡ್ ಡಿಪಾರ್ಟ್ಮೆಂಟ್ ಬಂದು ಆ ಬ್ರ್ಯಾಂಚ್ಗೆ, ನಾವು ಕಳಿಸೋ ಬ್ರ್ಯಾಂಚಿಗೆ ಕಳಿಸ್ತಾರೆ. ಆಗ ಏನಾಗುತ್ತೆ ಅಂದರೆ ಮಿಸ್ಯೂಸ್ ಆಗಲ್ಲ ಈ RTI. ತುಂಬ ಇದು ನಾವು ಪೋಸ್ಟಲ್ನಲ್ಲಿ ಕಳಿಸಿದ್ರೆ ಅದೇ ಡಿಪಾರ್ಟ್ಮೆಂಟ್ಗೆ ಹೋಗುತ್ತೆ. ಅವರು ಅದನ್ನು ಬೇಕಂದರೆ ಬಚ್ಚಿಕ್ಬೋದು, ಅದಕ್ಕೆ ಮಾಹಿತಿ ಕೊಡದೇ ಇರ್ಬೋದು, ಇಂಥ ವಿಷಯಗಳೆಲ್ಲ ಇರ್ತದೆ. ಸೊ ಇದರಲ್ಲಿ ಏನಂದರೆ ನಮಗೆ ತುಂಬ ಅಂದರೆ ಮೇನ್ಸ್ ಅವರ ಹೆಡ್ ಆಫೀಸ್ಗೆ ಹೋಗುತ್ತೆ. ಹೆಡ್ ಆಫೀಸಿಂದ ನಾವು ಯಾವ, ನೋಡಿ, ಇವಾಗ ಒಂದು ಉದಾಹರಣೆ ಹೇಳಂದರೆ, ಇವಾಗ ಒಂದು ಪೊಲೀಸ್ ಸ್ಟೇಷನ್ ಕಳಿಸ್ಬೇಕಂದ್ರೆ ಆ ಪೊಲೀಸ್ ಸ್ಟೇಷನ್ ಹೆಸರು ಹಾಕ್ಬಿಟ್ಟು ನಾವು ಮಾಹಿತಿ ಕಳಿಸ್ದೆ. ಅವಾಗ ಇದು ಹೆಡ್ ಆಫೀಸ್ಗೆ ಹೋಗುತ್ತೆ. ಹೆಡ್ ಆಫೀಸ್ ಏನು ಮಾಡುತ್ತೆ? ಕಮಿಷನರ್ ಆಫೀಸ್ಗೆ ಹೋಗುತ್ತೆ. ಕಮಿಷನರ್ ಪೊಲೀಸ್ ಕಳಿಸ್ತಾರೆ. ಇವಾಗ ನೋಡಿ, ನಾನು ಎಂಟ್ರಿ ಮಾಡಿದೆ ಒಂದು ನಿಮಗೋಸ್ಕರ ಇದು. ಇಲ್ಲಿ ನಾವು ನಮ್ಮ ಹೆಸರು ಹಾಕಬೇಕು. ಯಾವ ಹೆಸರಲ್ಲಿ ನೀವು ಪೋಸ್ಟಲ್ ಮಾಹಿತಿ ಕೇಳ್ತಾ ಇದ್ದೀರಾ ಆ ಹೆಸರನ್ನು ಹಾಕ್ಕೊಬೋದು. ನಿಮ್ಮ ಮನೆ ಅಡ್ರೆಸ್ಸು ಇದೆಲ್ಲ ಬರೋಕ್ಕೆ ನೀವು ಯಾವ ಹೆಸರಿನಲ್ಲಿ ಅಂದರೆ ಇದು ಲೆಟ್ರ್ ಮೂಲಕನೇ ಬರೋದು. ಆಮೇಲೆ ಜೆಂಡರ್, ನೀವು ಹೆಣ್ಣ ಗಂಡ ಅಂತ ಇದು ಕ್ಲಿಕ್ ಮಾಡ್ಕೊಬೇಕು. ಆಮೇಲೆ ಇಲ್ಲಿ ನಿಮ್ಮ ಅಡ್ರೆಸ್, ಮನೆ ಅಡ್ರೆಸ್ ಇದೆಲ್ಲ, ಡೋರ್ ನಂಬರು ಇದೆಲ್ಲ ಹಾಕ್ಕೊಬೇಕು. ಆಮೇಲೆ ಇಲ್ಲಿ ಬಂದು ನಿಮ್ಮ ಪಿನ್ ಕೋಡು, ನೀವು ಯಾವ ಡಿಸ್ಟಿಕ್ಕಲ್ಲಿದ್ದೀರೋ ಆ ಡಿಸ್ಟಿಕ್ ಪಿನ್ ಕೋಡ್ನ ಹಾಕಬೇಕು ನಿಮ್ಮ ಅಡ್ರೆಸ್ ಎಲ್ಲ ಮುಗಿದ ಮೇಲೆ. ಆಮೇಲೆ ಕಂಟ್ರಿ, ಯಾವ ದೇಶ, ಯಾವ ದೇಶದಲ್ಲಿ ಇದ್ದೀರಾ ಅಂತ. ಇಂಡಿಯಾ ಅಂದರೆ ಇಂಡಿಯಾನಲ್ಲಿರುವ ಇದ್ದರೆ ನೀವು ಇಂಡಿಯಾ ಕ್ಲಿಕ್ ಮಾಡ್ಬೋದು. ಇಲ್ಲ ಅವಾಗ ನೀವು ಕ್ಯಾನಡಾ, ಅಮೇರಿಕಾ ಎಲ್ಲಾದರೂ ಇರ್ತೀರಾ, ಆದರೆ ಇಂಡಿಯಾನಲ್ಲಿ ಕರ್ನಾಟಕದಲ್ಲಿರುವ ಆಫೀಸಿಂದ ಮಾಹಿತಿ ಬೇಕು. ಆವಾಗ ನಾವು ಕರ್ನಾಟಕ, ಇವಾಗ ಯಾವ ಸ್ಟೇಟು, ಯಾವ ಕಂಟ್ರಿ ಇದ್ರೇ ಆ ಕಂಟ್ರಿ ಹಾಕಬೇಕು. ಇವಾಗ ನಾನು ಇಲ್ಲಿ ಹಾಕಿರೋದು ನಾನು ಬ್ಯಾಂಗ್ಳೂರು, ಕರ್ನಾಟಕ ಡಿಸ್ಟಿಕ್ ಬಂದು ಬ್ಯಾಂಗ್ಳೂರು ಆಗುತ್ತೇನೆ. ನೋಡಿ, ಡಿಸ್ಟಿಕ್ ಹಾಕ್ತೀನಿ ಬ್ಯಾಂಗ್ಳೂರು. ನೀವು ಯಾವ ದೇಶದಲ್ಲಿದ್ರೂ ನೀವು ಒಂದು ಭಾರತೀಯ ಇಂಡಿಯನ್ ಆಗಿದ್ದರೆ ನಿಮಗೆ ಎಲ್ಲಿಂದ ಬೇಕಂದ್ರೂ ಈ ಮಾಹಿತಿಯನ್ನು, ಯಾವ ಮಾಹಿತಿ ಬೇಕಂದ್ರೂ ಎಲ್ಲಿಂದ ಯಾವ ಸ್ಟೇಟಿಂದನ ಬೇಕಂದ್ರೆ ತಗೊಳ್ಬೋದು. ಓಕೆ, ಲೊಕೇಶನ್. ಇವಾಗ ಲೊಕೇಶನ್ ಅಂದರೆ ಇದು ಸಿಟಿಯಾ ಇಲ್ಲ ಅರ್ಬನ್ ಅಲ್ಲ ರೂರಲ್ಲ, ಹಂಗಂದರೆ ಸಿಟಿಯಾ ಇಲ್ಲ ನೀವು ಗ್ರಾಮದಲ್ಲಿ ಎಲ್ಲಿ ಇರ್ತೀರ. ಇವಾಗ ನಾನು ಹಾಕಿರೋದು ಸಿಟಿ, ಅರ್ಬನ್ ಅಂತ ಹಾಕಬೇಕು ಅಲ್ಲಿ. ಎಜುಕೇಷನ್ ಸ್ಟೇಟಸ್, ನೀವು ಎಷ್ಟು ಓದಿದ್ದೀರಾ ಇಲ್ಲ ಓದಿಲ್ಲ, ಓದಿದ್ದೀನಿ ನಾನು, ಲಿಟ್ರೇಟು, ಅದಕ್ಕೆ ಕ್ಲಿಕ್ ಮಾಡಬೇಕು. ಇಲಿಟ್ರೇಟ್ ಅಂದರೆ ಓದಿಲ್ಲ ಅಂತ. ಎಷ್ಟುವರೆಗೂ ಓದಿದ್ದೀರಾ ಅಂತ ಕೇಳುತ್ತೆ. 12ನೇ ಕ್ಲಾಸ್ ಒಳಗಡೆನಾ, ಇಲ್ಲ 12ನೇ ಕ್ಲಾಸ್ ಪಾಸ್ ಆಗಿದ್ದೀರಾ, ಇಲ್ಲ ನೀವು ಗ್ರ್ಯಾಜುಯೇಟಾ ಅಂತೆಲ್ಲ ಕೇಳುತ್ತಾರೆ. ಆವಾಗ ನಾನು ಗ್ರ್ಯಾಜುಯೇಟ್ ಅಂತ ಹಾಕಿದ್ದೀನಿ.
ಓಕೆ, ಅದಾದಮೇಲೆ ನಿಮ್ಮ ಮನೆ ನಂಬರ್, ಫೋನ್ ಲ್ಯಾಂಡ್ಲೈನ್ ನಂಬರ್ ಇದ್ದರೆ ನೀವು ಇದು ಫೋನ್ ನಂಬರ್ ಇದ್ದರೆ ಈ ಫೋನ್ ನಂಬರ್ನ ಇಲ್ಲಿ ಹಾಕ್ಬೋದು, ಮನೆ ನಂಬರು. ಇಲ್ಲ ನಿಮ್ಮ ಮೊಬೈಲ್ ನಂಬರ್ ಅದೇ ಅಂದರೆ, ಒಂದೇ ನಂಬರ್ ಇರೋದಂದರೆ ಅಲ್ಲಿ ಮೊಬೈಲ್ ನಂಬರ್ ಅಲ್ಲಿ ಆಟೋಮೆಟಿಕ್ಕಾಗಿ ಇರ್ತದೆ. ಯಾಕಂದರೆ ಆ ಮೊಬೈಲ್ ನಂಬರಿಗೆ ನಿಮಗೆ SMS ಎಲ್ಲ ಬರೋದು, SMS alert ಎಲ್ಲ ಬರೋದು. ಆ ಮೊಬೈಲ್ ನಂಬರ್ ನೀವು ಯಾವ ಮೊದಲು ರಿಜಿಸ್ಟರ್ ಮಾಡಿದಿರಲ್ಲ ಇದು ಮಾಡೋಕ್ಕೆ, ಇಲ್ಲಾಂದರೆ ಬೇರೆ ನಂಬರ್ ಚೇಂಜ್ ಮಾಡ್ಕೊಬೋದು. ಇಲ್ಲಿ ನೋಡಿ, ಇನ್ನು ಇಲ್ಲೇ ನೀವು ನಿಮ್ಗೆ ಬೇಕಾಗಿರೋ ಮಾಹಿತಿಗಳು ಕೇಳೋದು. ಇಲ್ಲಿ ನಾವು ಏನು ಮಾಡಬೇಕು, ಈ ಬಾಕ್ಸ್ ಒಳಗಡೆ ನೀವು ವಿಷಯಗಳನ್ನು ಟೈಪ್ ಮಾಡಬೇಕು. ನಿಮ್ಮ ಭಾಷೆಯಲ್ಲೇ ಟೈಪ್ ಮಾಡ್ಕೊಳ್ಳಿ. ಕನ್ನಡದಲ್ಲಿ ಬೇಕಂದರೆ ಕನ್ನಡದಲ್ಲಿ ಟೈಪ್ ಮಾಡ್ಕೊಳ್ಳಿ, ಇಂಗ್ಲೀಷ್ನಲ್ಲಿ ಮಾಡಬೇಕಂದ್ರೆ ಇಂಗ್ಲೀಷಲ್ಲಿ ಮಾಡ್ಕೊಳ್ಳಬಹುದು. ನೀವು ಏನು ಬೇಕು, ಯಾವ ಇಲಾಖೆಯಿಂದ ಯಾವ ಮಾಹಿತಿ ಬೇಕು, ಎಂಥ ಮಾಹಿತಿ ಬೇಕು, ಯಾವ ದಿನದಲ್ಲಿ ಯಾವ ದಿನದ ಮಾಹಿತಿ ಅಂತ ಇದೆಲ್ಲ ಕರೆಕ್ಟಾಗಿ ನಿಮಗೇನು ಬೇಕೋ ಆ ಮಾಹಿತಿ ಬಗ್ಗೆ ಕರೆಕ್ಟಾಗಿ ಕೊಡಬೇಕು. ಇಲ್ಲಾಂದರೆ ರಿಜೆಕ್ಟ್ ಮಾಡಿಬಿಡ್ತಾರೆ. ಅಂದರೆ ನೀವು ಅವ್ರಿಗೆ ಗೊತ್ತಾಗಬೇಕಲ್ಲ ಯಾವ ಇಲಾಖೆ, ಯಾವ ಜಿಲ್ಲೆ. ಇವಾಗ ಒಂದು ಮನೆಯದು ಒಂದು ಸರ್ವೆ ನಂಬರ್ ಬೇಕಂದರೆ ಆ ಸರ್ವೆ ನಂಬರ್ ಹಾಕಬೇಕು ನೀವು. ಅದಾದಮೇಲೆ ಇದಕ್ಕೊಂದು ನೋಡಿ, ಇಲ್ಲಿ ಸಪೋರ್ಟಿಂಗ್ ಡಾಕ್ಯುಮೆಂಟ್, ನಿಮಗೇನಾದರೂ ಬೇರೆ ಅದ್ರ ಬಗ್ಗೆ ಏನಾದರೂ ಒಂದು ಡಾಕ್ಯುಮೆಂಟ್ ಇದ್ದರೆ ಅದು ಕಾಪಿನ ಇಲ್ಲಿ ಅಟ್ಯಾಚ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಒಂದು PDF file, choose file ಇದೆಲ್ಲ ಇಲ್ಲಿ ನೋಡಿ. ಇಲ್ಲಿಂದ ನಾವು ಏನಾದರೂ ಒಂದು ಫೈಲ್ ಅದನ್ನ ಅದಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ಅವ್ರಿಗೆ ರೆಫರೆನ್ಸ್ಗೆ ಕಳಿಸ್ಬೇಕು, ಇದ್ರದ್ದು ರೆಫರೆನ್ಸಲ್ಲಿರೋ ವಿಷಯದ ಇನ್ನೊಂದು ಮಾಹಿತಿ ನಾನು ಕೇಳ್ತಾ ಇರೋದು ಅಂತ ಹೇಳ್ಬಿಟ್ಟು ಅದು ಕಳಿಸ್ಬೋದು. ಅದಾದಮೇಲೆ ಇಲ್ಲಿ ಕ್ಯಾಪ್ಚಾ ಹಾಕ್ಕೊಬೇಕು. ಈ ಕ್ಯಾಪ್ಚಾ ಹಾಕ್ಬಿಟ್ಟು ತುಂಬ ಈಸಿ ನೋಡಿ. ನಾವು ಪೋಸ್ಟಲ್ನಲ್ಲಿ RTI ಕಳಿಸೋದು ತುಂಬ ಕಷ್ಟ, ಇದು ತುಂಬ ಈಸಿ. ಕೂತ್ಕೊಂಡು ಜಾಗದಲ್ಲಿ ನಾವು 15 ನಿಮಿಷದಲ್ಲಿ ಕೆಲಸ ಮುಗಿಸ್ಬೋದು. ಇಲ್ಲಿ ನೋಡಿ, ಆಮೇಲೆ ಈ ಕ್ಯಾಪ್ಚಾ ಹಾಕಿದ್ಮೇಲೆ ಸಬ್ಮಿಟ್ ಮಾಡುವಾಗ ಕೇಳುತ್ತೆ, ನೀವು ಕಳಿಸೋ ಮಾಹಿತಿ ಇಂಥ ಜಾಗಕ್ಕೆ ಓಕೆನಾ, ಓಕೆ ಅಂತ ಹಾಕಬೇಕು ಅಷ್ಟೇ. ಅದಾದಮೇಲೆ ಇವಾಗ ನಮಗೆ ದುಡ್ಡು ₹10 ಕೆಟ್ಟೋ ವಿಷಯ, ₹10 ಫೀಸು. ಈ ₹10 ಫೀಸ್ ಕೆಟ್ಟಕ್ಕೆ ಇದೇ ಬಂದು RTI fees. ಇವಾಗ ನಾವು ಏನು ಮಾಡಬೇಕು, RTI online payment ಅದಕ್ಕೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡಿ ಇರೋದು 10 ರೂಪಾಯಿನೇ. 10 ರೂಪಾಯಿನ ಮೊಬೈಲ್ ಮೂಲಕ ಕೆಟ್ಕೊಬೋದು. QR scan ಎಲ್ಲ ಇರ್ತದೆ. ತುಂಬ ಈಸಿ ಮೆಥಡು. ₹10 ಕಟ್ಟಿದರೆ ನಾವು ಅದಕ್ಕೆ ಪೇ ಮಾಡಬೇಕು. ಪೇ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ದು ಇನ್ನೊಂದು ಪೇಜಿಗೆ ಹೋಗುತ್ತೆ. ಇಲ್ಲಿ ಪೇಮೆಂಟ್ ಮಾಡೋ ಮೆಥಡು. ಇಲ್ಲಿ ನೋಡಿ ನಮ್ಮ ಚಲನ್ ರೆಫರೆನ್ಸ್ ನಂಬರ್ ಬಂದುಬಿಡ್ತು. ಇವಾಗ ನಿಮಗೊಂದು SMS ಬರ್ತದೆ. ಈ ಚಲನ್ ನಂಬರ್ ಜನ್ರೇಟ್ ಆಗುವಾಗಲೇ ನಿಮಗೊಂದು SMS ಬರುತ್ತೆ. ಆ SMS ನಿಮ್ಮ ಈ ಚಲನ್ ನಂಬರ್ ಇರ್ತದೆ, ಯಾವುದು ನೀವು ಪೇ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಇವಾಗ ನಾವು payment details, mode of payment. Mode of payment ಅಂದರೆ ನಾವು ಹೆಂಗೆ ದುಡ್ಡು ಕಟ್ಟುತ್ತೀರಿ, ಈ 10 ರೂಪಾಯಿನ ಹೆಂಗೆ ಕಟ್ಟುತ್ತೀರಿ? ನೆಟ್ ಬ್ಯಾಂಕಿಂಗ್ ಮೂಲಕ ಕಟ್ತೀರಾ, ಇಲ್ಲ UPI, ಇಲ್ಲ ಡೆಬಿಟ್ ಕಾರ್ಡಾ, ಯಾವ ಮೂಲಕ ಕಟ್ತೀರಂತ ಇಲ್ಲಿ ಕೇಳುತ್ತೆ. ಇವಾಗ ನಮಗೆ ಡೆಬಿಟ್ ಕಾರ್ಡು ಇಲ್ಲ ಕ್ರೆಡಿಟ್ ಕಾರ್ಡ್ ಇದ್ದರೆ ಅಲ್ಲಿ ಕಟ್ಬೋದು. ನಾವು UPI ಅಂದರೆ QR ಕೋಡು, ಅದೇ ನಾವು ಫೋನ್ಪೇ, GPay ಮಾಡೋ ಥರ. ಇದರಲ್ಲಿ ಯಾವುದನ್ನೋ ಒಂದು ಬ್ಯಾಂಕ್ ಸೆಲೆಕ್ಟ್ ಮಾಡ್ಕೊಬೋದು. ಅಲ್ಲಿ ನಾವು ಇಲ್ಲಿ ಒಂದು ಕ್ಯಾಪ್ಚಾ ಕಾಣುತ್ತೆ ನೋಡಿ, ಈ ಕ್ಯಾಪ್ಚಾ ಟೈಪ್ ಮಾಡ್ಕೊಬೇಕು. ಇಲ್ಲಿ ತೋರಿಸೋ ಕ್ಯಾಪ್ಚಾನ ಇಲ್ಲಿ ಇರೋದನ್ನೆಲ್ಲ ನಾವು ಕ್ಲಿಕ್ ಮಾಡ್ಕೊಬೇಕು. ಅದೇ ಇದು ಎರಡು ಬಾಕ್ಸು ನಾವು ಕ್ಲಿಕ್ ಮಾಡ್ಕೊಬೇಕು. ಇಲ್ಲಿ ಸಬ್ಮಿಟ್ ಪ್ರೆಸ್ ಮಾಡಿದ್ರೆ ಇನ್ನೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಬಂದು ನಮಗೆ ಪೇಮೆಂಟ್ ಮೆಥಡ್ಗಳು ನೋಡಿ. ನಾನು ಆವಾಗಲೇ SBI e-pay click ಮಾಡಿದ್ದೀನಿ. ಇವಾಗ ನೋಡಿ, debit card, SBI corporate credit card, banking connect network bank ಅದೆಲ್ಲ ಇರ್ತದೆ. ಕಾರ್ಡ್ ನಂಬರ್ ಇರ್ತದೆ. ನೀವು ಕ್ರೆಡಿಟ್ ಕಾರ್ಡಲ್ಲಿ ದುಡ್ಡು ಕಟ್ತೀರಾ ಅಲ್ಲ ಡೆಬಿಟ್ ಕಾರ್ಡಲ್ಲಿ ದುಡ್ಡು ಕಟ್ತೀರಾ ಅಂದರೆ ಈ ಕಾರ್ಡ್ ನಂಬರೆಲ್ಲ ಕೊಡ್ಬೋದು ನೀವು. ಅಲ್ಲ, ನಾನು ಯಾವುದು ಬೇಡ, ನಮಗೆ ಡೈರೆಕ್ಟಾಗಿ UPI ಅಂದರೆ ನಮ್ಮ QR code, Google Pay, PhonePe ಮೂಲಕ ದುಡ್ಡು ಕಟ್ಟೋದು. ಇದರಲ್ಲಿ ಎಂಟರ್ UPI ID ಅಂತ ಇರ್ತದೆ, ಅದು ಬೇಡ. ನೀವು ಇಲ್ಲಿ UPI QR click ಮಾಡಬೇಕು. ಕ್ಲಿಕ್ ಮಾಡಿ ಇಲ್ಲಿ ಪೇ now click ಮಾಡುವಾಗ ಇನ್ನೊಂದು ಇಂಟರ್ಫೇಸ್, ಇಲ್ಲಿಗೆ QR code ಬಂದಿರ್ತದೆ. ಇವಾಗ ನೀವು ಮೊಬೈಲಿಂದ ನಮ್ಮ ಗೂಗಲ್ ಪೇ, ಅದು ಫೋನ್ಪೇನ, ಗೂಗಲ್ ಪೇನ ಯಾವುದನ್ನ ಓಪನ್ ಮಾಡಿಬಿಟ್ಟು ಸ್ಕ್ಯಾನ್ ಮಾಡಿದ್ರೆ 10 ರೂಪಾಯಿ ಕಾಣಿಸ್ತದೆ. 10 ರೂಪಾಯಿಯಲ್ಲಿ ನೀವು ಅದು ಪೇ ಮಾಡ್ಬೋದು. 4 ನಿಮಿಷವರೆಗೂ ಸಮಯ ಇದೆ ನಿಮಗೆ, ಆರಾಮಾಗಿ ದುಡ್ಡು ಕಟ್ಬೋದು. ಓಕೆ, 10 ರೂಪಾಯಿ ದುಡ್ಡು ಕಟ್ಟಿದ ಮೇಲೆ ನಿಮಗೆ ನಿಮ್ಮ ಮೊಬೈಲಿಗೆ ಒಂದು ನಂಬರ್ ಬರುತ್ತೆ. ನಿಮ್ಮ RTI online registration number ಎಲ್ಲ ಇರ್ತದೆ. ಆಮೇಲೆ ನಿಮಗೆ ಇದರ ಬಗ್ಗೆ ಇವಾಗ ನೀವು ಅಪ್ಲೈ ಮಾಡಿದ್ರಲ್ಲ, ಆ ಮಾಹಿತಿ ನೋಡಬೇಕಂದ್ರೆ ನೀವೇನು ಮಾಡಬೇಕು, ಇಲ್ಲಿ ನೋಡಿ, ನಿಮಗೆ ಮಾಹಿತಿ ಎಲ್ಲ ಬಂದಿರ್ತದೆ, ಕಾಣಿಸುತ್ತೆ. ಇದು ಸಬ್ಮಿಟ್ ಆಗಿದ್ಮೇಲೆ ನಿಮಗೆ ಅವರು 30 ದಿನದಲ್ಲಿ ನಿಮ್ಮ ಅರ್ಜಿಗೆ ಅವರು ರೆಸ್ಪಾಂಡ್ ಮಾಡಲೇಬೇಕು, ನೀವು ಯಾರು ಕಳಿಸಿದಿರೋ. ಸ್ನೇಹಿತರೆ, ಮಾಹಿತಿ ಹಕ್ಕು ಅರ್ಜಿ ಹಾಕಿ 30 ದಿನದಲ್ಲಿ ನಿಮಗೆ ಅವರು ರೆಸ್ಪಾಂಡ್ ಮಾಡಿಲ್ಲ ಅಥವಾ ಮಾಡಿರೋ ರೆಸ್ಪಾಂಡಲ್ಲಿ ತಪ್ಪು ಮಾಹಿತಿ ಕೊಟ್ಟಿದ್ದಾರೆಂದರೆ ಇದೇ ಆನ್ಲೈನ್ನಲ್ಲಿ ನೀವು ಅಪೀಲ್ ಮಾಡಬಹುದು. ಈ ಅಪೀಲ್ ಅರ್ಜಿ ಬಂದು ಅವರ ಮೇಲಧಿಕಾರಿಗೆ ಹೋಗುತ್ತೆ. ಆ ಮೇಲಧಿಕಾರಿ ನೀವು ಕೇಳಿರುವ ಮಾಹಿತಿಯನ್ನು 30 ದಿನ ಒಳಗಡೆ ನಿಮಗೆ ಕೊಟ್ಟಿರಬೇಕು. ಅಥವಾ ಮಾಹಿತಿ ಕೊಡಲು ಅವರು ವಿಫಲವಾದರೆ ಅವರಿಗೆ ಕಾನೂನು ಅಡಿಯಲ್ಲಿ ದಂಡ ವಿಧಿಸಬಹುದು. ಸ್ನೇಹಿತರೆ, ಆನ್ಲೈನ್ನಲ್ಲಿ ಅಪೀಲ್ ಮಾಡಬೇಕಂದರೆ ಫಸ್ಟ್ ಅಪೀಲ್ ನೋಡಿ, ಫಸ್ಟ್ ಸಬ್ಮಿಟ್ ಅಪೀಲ್. ಅಪೀಲ್ ಅಂದರೆ ನಾವು 30 ದಿನ ಆಯಿತು ಡೀಟೇಲ್ ಕಳಿಸಿ, ಇನ್ನೂವರೆಗೂ ನಮಗೆ ರಿಪ್ಲೈ ಬಂದಿಲ್ಲ, ಇಲ್ಲ ಕಳಿಸಿರುವ ರಿಪ್ಲೈನಲ್ಲಿ ತಪ್ಪಾಗಿದೆ ಮಾಹಿತಿ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ನಾವು ಇದನ್ನು ಅಪೀಲ್ ಮಾಡ್ಬೋದು. ಅಪೀಲ್ ಮಾಡುವಾಗ ಇದೇ ಥರ ನಮ್ಮ ಆ ರಿಜಿಸ್ಟ್ರೇಷನ್ ನಂಬರ್ ಇರ್ತದಲ್ಲ, ಆ ರಿಜಿಸ್ಟ್ರೇಷನ್ ನಂಬರ್ ಹಾಕ್ಬಿಟ್ಟು ಆಮೇಲೆ ನಮ್ಮ ಇಮೇಲ್ ID ಹಾಕ್ಬಿಟ್ಟು ಈ ಕ್ಯಾಪ್ಚಾ ಕೋಡ್ ಹಾಕ್ಬಿಟ್ಟು ಇದೇ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, Online RTI first appeal form. ಇವಾಗ ನಮಗೆ ನಮ್ಮ ಎಲ್ಲ ವಿಷಯಗಳೆಲ್ಲ ಹಂಗೆ ಅಲ್ಲೇ ಇರ್ತದೆ. ನಮ್ಮ ಹೆಸರು, ಫೋನ್ ನಂಬರು, ನಮ್ಮ ಅಡ್ರೆಸ್ಸು ಎಲ್ಲ ಹಂಗೆ ಇರ್ತದೆ. ನಾವು ಮಾಡಬೇಕಾಗಿರೋ ವಿಷಯ ಏನಕ್ಕೆ ನಾವು ಅಪೀಲ್ ಆಗ್ತಾ ಇದ್ದೀರಿ, ಅದನ್ನು ನಾವು ಈ ಕೆಳಗಡೆ ಇರುವ ಬಾಕ್ಸಲ್ಲಿ ತಿಳಿಸಬೇಕು. ತಿಳಿಸಿ ನೀವು ಮೊದಲು ಹಾಕಿದ್ದೀರಲ್ಲ RTI application ಇದೇ ರಿಜಿಸ್ಟ್ರೇಷನ್ ನಂಬರಿಗೆ, ಅದರ ಒಂದು ಪ್ರಿಂಟೌಟ್ ಎತ್ತಿ ಇಲ್ಲಿ ಬಂದು ಇಲ್ಲಿ ನೋಡಿ ಚೂಸ್ ಫೈಲ್, ಇಲ್ಲಿ ಅದನ್ನು ಅಟ್ಯಾಚ್ ಮಾಡಬೇಕು. ಇಲ್ಲಿವರೆಗೂ ನಾನು ಕೊಟ್ಟಿರೋ ಮಾಹಿತಿ ಯಾವುದು ಸರಿಯಾಗಿ ಕೊಟ್ಟಿಲ್ಲ ಅವರು, ಇಲ್ಲ ನನಗೆ ಇದುವರೆಗೂ ತಲುಪಿಲ್ಲ, ಯಾವ ವಿಷಯ ಆದ್ರೂ ನೀವು ಆ ಬಾಕ್ಸಲ್ಲಿ ವಿಷಯ ತಿಳಿಸ್ಬೋದು. ಇವರು ಬಂದು 30 ದಿನದಲ್ಲಿ ನಿಮಗೆ ವಿಷಯ ತಿಳಿಸ್ತಾರೆ. ಯಾಕಂದರೆ ಇದು ಬಂದು ಅವ್ರಿಗಿನ ದೊಡ್ಡ ಅಥಾರಿಟಿ. ಇಲ್ಲಿ ಆಮೇಲೆ ಸಬ್ಮಿಟ್ ಮಾಡಿ, ಅಷ್ಟೇ ವಿಷಯ ಇರೋದು. ಹಿಂಗೆ ನೀವು 30 ದಿನದಲ್ಲಿ ಇವರು ನಿಮಗೆ ರಿಪ್ಲೈ ಕೊಟ್ಟೇ ಕೊಡ್ತಾರೆ. ಇವರು ಕೊಟ್ಟಿಲ್ಲ ಅಂದರೆ ಇವರಿಗೆ 25,000 ರೂಪಾಯಿವರೆಗೂ ದಂಡ ಇದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮರೆಯದೆ ನಮ್ಮ ANAGHA KANNADA YouTube channel subscribe ಮಾಡಿ. ಇದೇ ಥರ ಹಲವಾರು ಕಾನೂನು ಮಾಹಿತಿ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ನೀವು ನೋಡಬಹುದು. ನಿಮ್ಮೆಲ್ಲರಿಗೂ ಧನ್ಯವಾದ. ನಮಸ್ತೆ.